अनुपमूर्ति, तेजस्वी अनुपमूर्ति ಶಿವಮೊಗ್ಗ ಜಿಲ್ಲೆ छ, सेवाभाया जिल्ला छ। तम ದಯಮಾಡಿ तम शांति रीति करनो। आपका केवल आपण केवल आपण ಜೀವಂತವಾಗಿ आपण सेवा करण्याचा राष्ट्र पक्षाला नेतृत्व करणार। ದಯಮಾಡಿ कोई बच्चा बच्चा घोषणा करू, तमे घोषणा करू सेवाभाया आपण दिवस ದಯವಿಟ್ಟು आपण सेवाभाया ಜಾಗೃತಿ करಬೇಕು. आपण क्रांतिकारियागी ಹೋರಾಟ करಬೇಕು ಅಥವಾ ಅಧ್ಯಕ್ಷ घरावर भाटा मारो, कुणसी आस्ती हानी करो ಹೋರಾಟ आपण सिखावो सेवाभाया, आपण सेवाभाया सिखावो छ। तम जागृति हो, तुम्हारा जागृति करो, शांति ಹೋರಾಟ करो। शिवमोग्गा जिल्लादी प्रारंभ करतानी महाराष्ट्र समाज समाज होच। उस संदेश संदेश आपण शांतीती प्रतिभटನೆ करा। ಸರ್ಕಾರ आपण ಹಕ್ಕು ಕಷ್ಟದ ಒಂದು ಹಕ್ಕು ಕೆಲವು ಸಂವಿಧಾನದಿಂದ ಹಕ್ಕು आपण। ದಯವಿಟ್ಟು ಈ ಹೋರಾಟನ आपण ಶಾಂತ ರೀತಿಯಾಗಿ ವರ್ತಿಸ। आपण ಆಮ್ಲೆ ಹೆಣ್ಮಕ್ಳು ಅಥವಾ ಎಪಿ ಪ್ರಶಸ್ತಿ ಮಾಯ್ಕतो ಗ್ರೇಟ್ ಆಗೋ ಅಥವಾ ಪೇಷನ್ಸ್ ಆಗಿ ಹುಳಿ ಹುಳಿ ಅಥವಾ ಈ ಸಮಾಜನ ಸಂರಕ್ಷಣೆ ಕರೆಸಲು ಸಮಾಜಕ್ಕೋಸ್ಕರ ಒಂದು ಕಾಂತ ಚಲಕ ನಮ್ಮಲ್ಲಿ ಮೊಟ್ಟ ಮೊದಲಾಗಿ ಇಡೀ ಸಮಾಜ ವತಿಯಿಂದ ಹೆಣ್ಮಕ್ಳಿಗೆ ವಿಶೇಷವಾಗಿ ಧನ್ಯವಾದ ತಿಳಿಸುತ್ತು. ನಾಯಕ ಪ್ರಮುಖರು ಎಲ್ಲ ತಾಂಡೇರ್ ಆತ್ಮೀಯ
ಬರ್ತಾರಲ್ಲ,
ಈ ಸಂದರ್ಭ ಸಜ್ಜ ತಾಂಡೇರ್ ಇಡೀ ಜಿಲ್ಲೆ ತಮ್ಮ ಸೇವೆಯೂ ಕೂಡ ಧನ್ಯವಾದ ತಿಳಿಸ್ತು. ಈ ಹೋರಾಟನ ನಮ್ಮ ಸ್ವಾಮೀಜಿ ಮಾತಾಡ್ತಾರೆ. ಒಂದು ಸ್ವಾಮೀಜಿ ಮಾತೆ ತಮ್ಮ ಸ್ವಾಮಿ ತಾಂಡಾಗಿ ಸಮಯ आपण ಕೇರಿ ವಿರುದ್ಧ ಘೋಷಣೆ ಕೂಗಿ
ಬರ್ತಾರಲ್ಲ, ನಂಗೆ ಗೊತ್ತಿಲ್ಲ.
ಈ ಹೋರಾಟ 15 ದಿನ
ಆಮೇಲೆ ಬರ್ತಾರೆ.
ಈ ಹೋರಾಟ ರೂಪುರೇಷೆಗಳು ಸಾಂಜೆ ಮಾಲೂಮ್. ದಯವಿಟ್ಟು ಸಜ್ಜಿನಿ ವಾತಾವರಣ ವಿಷಯ ಮೀಸಲಾತಿ ಬಗ್ಗೆ ಮಾತಾಡೋದು, ಕೇರಿ ವಿರುದ್ಧ, ಕೇರಿ ರಾಜಕೀಯ ಪಕ್ಷಗಳ ಪರವಾಗಿ ವಿರುದ್ಧವಾಗಿ ಮಾತಾಡುವ ದಯವಿಟ್ಟು ವಿನಂತಿಗಳನ್ನು
ಆ ಭಾಷೆ ಅರ್ಥ ಆಗುತ್ತೆ.
ಹಾ, ಅಪ್ಪ ಜ್ಞಾನಪ್ರಕಾಶ್ ಸ್ವಾಮೀಜಿ ನಮ್ಮನ್ನೆಲ್ಲ ಉದ್ದೇಶಿಸಿ ವಾಕ್ಯ ಕರಬೇಕೆ ನಾನು ವಿನಂತಿ ಕರ್ಲು छु।
ತೆಗ್ದೆ, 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 ತೆಗ್ದೆ. ಹಲೋ, ಹತ್ರದಲ್ಲೇ ತೆಗ್ತೀನಿ. ಎಲ್ಲ ನಿಮ್ ತೆಗ್ದಿದ್ದೀನಿ, ತೆಗ್ದಿದ್ದೀನಿ.
आज अतरा उत्साह छ, सेनुर लोई तातो येरोस। कसे मागन कतो गोरमाटी छा, इनुन जगानो अतराज, जगानो रेणो। जागेस कतो थनवा छेनी, जगानो रेणो, जाग जाणो जल्दी। कसे मागन कतो ಶತಮಾನಗಳು गमागे छ। आपण कोण छा कतो बाकी से जो ಕೆಲವು ವಿಷಯ ಮಾತ್ರ ತಮನ ಮೀಸಲಾತಿ ಬಾರಿ ಶಾರ್ಟ್ ಆಗಿ ಕೊಂದು ಮಾಲಮ್ छ ವಿಚಾರ. ಬಟ್ ತಮನ ಮಾರ್ಮಿಕವಾಗಿ ತಮನ ವಿಚಾರ ಕೂಚು. આપણો ಜಾತೆರ ಬಗ್ಗೆ આપણો ಮಾಹಿತಿ ರतो, આપણો कोण छा, આપણો लोई पाणी काई छ, कतो विचार आपण रतो। ಪ್ರತಿ एक झुंपडी माई 100 गोरमाटी लोई बी तातो येमल छ। आज ವಿಧಾನಸಭಾ ಆದಂತಹ ಒಂದು ಸರ್ಕಲ್ ವ್ಯಾಪ್ತಿಯಲ್ಲಿ ಮೀಸಲಾತಿ ಅಂತ ಕೊಟ್ಟಿರುವಂತ ವಿಚಾರ ಎಲ್ಲಾ ಪ್ರಜ್ಞಾವಂತರಿಗೂ ವಿದ್ಯಾವಂತರಿಗೂ ಗೊತ್ತಿರುವಂತ ವಿಚಾರ.
ಇಷ್ಟು ವರ್ಷದಿಂದ ಆಗಿರುವಂತಹ ನ್ಯೂನತೆಗಳು, ಇಷ್ಟು ವರ್ಷದಿಂದ ಆಗಿರುವಂತಹ ತೊಂದರೆಗಳು ಈಗೀಗ ಆಗ್ತಾ ಇದೆ. ಇದಕ್ಕೆ ಮೂಲ ಕಾರಣ ಏನು ಅಂತ ಹೇಳಿದ್ರೆ ರಾಜಕೀಯ. ಇಷ್ಟು ವರ್ಷಗಳಿಂದ ಆಯಾ ಜನಾಂಗಕ್ಕೆ ಏನೇನು ಸಿಗ್ಬೇಕಾಗಿತ್ತು ಸವಲತ್ತುಗಳು ಅವು ಸಿಕ್ಕೊಂಡೇ ಬಂದಿದೆ. ಅದರಲ್ಲಿ ಯಾರು ಸಮರ್ಥರು ಆ ಒಂದು ಒಳ ಮೀಸಲಾತಿಯನ್ನ ಪಡ್ಕೊಂಡೇ ಬಂದಿದ್ದಾರೆ. ಆದ್ರೆ ಈಗ ಈ ರಾಜಕಾರಣಿಗಳ ಒಂದು ಚಟುವಟಿಕೆ ಅಥವಾ ಗೇಮ್ ಪ್ಲಾನ್ ಏನಂತೀವಿ, ಅವರ ಒಂದು ನ್ಯೂನತೆಗಳನ್ನ, ಸರ್ಕಾರಗಳ ನ್ಯೂನತೆಗಳನ್ನ ಮರೆಮಾಚಲಿಕ್ಕೆ ಅಮಾಯಕರಾದಂತಹ ಹಿಂದುಳಿದ ವರ್ಗಗಳ ಮೀಸಲಾತಿಗೆ ಕೈ ಹಾಕುವಂತಹ ಪರಂಪರೆಯನ್ನೇ ಪಡ್ಕೊಂಡು ಬಂದಿದ್ದಾರೆ ರಾಜಕಾರಣಿಗಳು. ಸಂವಿಧಾನ ಏನೂ ಆಗಿಲ್ಲ, ಜನರು ಯಾರು ಏನಕ್ಕೂ ತೊಂದರೆ ಆಗಿಲ್ಲ. ಇಲ್ಲಿ ಹೊಟ್ಟೆ ನಮ್ಮನ್ನೆಲ್ಲರೂ ಇಲ್ಲಿ ಬಂದು ಕೂರ್ಲಿಕ್ಕೆ ಕಾರಣ ನಮ್ಮ ರಾಜಕಾರಣಿಗಳು ಅಂತ ನಾನು ನಿಷ್ಪಕ್ಷಪಾತವಾಗಿ ಹೇಳ್ತಾ ಇದ್ದೀನಿ. ಪ್ರತಿಯೊಂದು ಸರ್ಕಾರಗಳು ಇದನ್ನೇ ಮಾಡ್ಕೊಂಡು ಬಂದಿದೆ, ಇದನ್ನೇ ಮಾಡ್ತಾ ಇದ್ದಾರೆ, ನಿಮ್ಮನ್ನು ಇದನ್ನೇ ಮಾಡ್ಕೊಂಡಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಬೇರೆ ಯಾವುದೇ ವಿಷಯಗಳು ಅಷ್ಟರ ಮಟ್ಟಿಗೆ ಪ್ರಭಾವ ಬೀರೋದಿಲ್ಲ. ಗೆಲ್ಲಲಿಕ್ಕೆ ಅಷ್ಟಕ್ಕೊಂದು ಪ್ರಭಾವವಾದಂತಹ ವಿಷಯಗಳು ಅವ್ರಿಗೆ ಸಿಗೋದಿಲ್ಲ. ಮೀಸಲಾತಿ ಅಂತಂದಾಗ ನಾವು ಸಿಂಪಲ್ ಆಸೆಗೆ ಬಲಿಯಾಗ್ಬಿಡ್ತೀವಿ. ಒಂದಿಷ್ಟು ಕಾಸು ಕೊಟ್ಬಿಟ್ಟು, ಒಂದಿಷ್ಟು ಸೀರೆ ಕೊಡಿಸ್ಬಿಟ್ಟು, ಇಲ್ಲಿ ಏನಾದ್ರು ನಿನಗೆ ಏನಾದ್ರು ಕೊಟ್ಬಿಡ್ತೀನಿ ಅಂತ ಊರಾಗೆ ಏನಾದ್ರು ಒಂದ್ ಕೈ ಸವರ್ ಬಿಟ್ಟ ಅಂದ್ರೆ ಅದು ನಮ್ಮ MLA ಬಂದ್ಬಿಟ್ಟ ಆಯ್ತು ಹೋಗ ಒಂದ್ಸಲ ಇಡೀ ಆ ಜನಾಂಗದ ವಿಷಯವನ್ನೆಲ್ಲ ಕೂಡ ಮರೆಮಾಚಲು ಪರವಾಗಿಲ್ಲ. ಇಂತಹ ಸಣ್ಣ ಸಣ್ಣ ನ್ಯೂನತೆಗಳನ್ನ ಅವರು ಬಲವಾಗಿ ಅಸ್ತ್ರವನ್ನಾಗಿ ಬಳಸಿ ನಮ್ಮನ್ನ ಈ ಮೀಸಲಾತಿಯನ್ನ ಪರಂಭೂತವನ್ನ ನಮ್ಮ ಮೇಲೆ ಪ್ರತಿ 5 ವರ್ಷಕ್ಕೊಂದು ಸಾಲ ಬಿಡ್ತಾನೆ ಇದ್ದಾರೆ. ಪ್ರತಿದಿನ, ಪ್ರತಿ ತಿಂಗಳು, ಪ್ರತಿ ವರ್ಷ ಬಿಡೋದಿಲ್ಲ ಅವರು. ನೀವು ಸ್ವಲ್ಪ ಹಿಂದೆ ತಿರುಗಿ ನೋಡಿ, ಅವರ ಸರ್ಕಾರಗಳಲ್ಲಿ ಏನಾದ್ರೂ ನ್ಯೂನತೆ ಆದಾಗ, ಅವರ ತಪ್ಪುಗಳಾದಾಗ, ಅದು ಸರ್ಕಾರ ಸರಿಯಾಗಿ ನಡ್ಸಕ್ ಆಗದೆ ಹೋದಾಗ ಈ ಒಳ ಮೀಸಲಾತಿ ವಿಚಾರವನ್ನ ಅವರು ಮುಂದೆ ತಗೊಂಡ್ಬರ್ತಾರೆ. ಯಾಕೆಂದ್ರೆ ಈ ವಿಷಯ ಮುನ್ನೆಲೆಗೆ ಬಂದಾಗ ಅವರ ನ್ಯೂನತೆಗಳು ಮರೆಮಾಚಲಿ, ಅದನ್ನ ಜನಗಳವರೆಗೂ ತಲುಪಿಸೋದು ಬೇಡ ಅನ್ನೋ ವಿಚಾರಕ್ಕೆ ಇಲ್ಲೇ ಗೊಂದಲವಾಗಿ ಇರ್ಲಿ ಅಂತಂತೇಳಿ. ಯಾಕೆ ಅಂತ ಹೇಳಿದ್ರೆ ಅವರು ಪ್ರತಿ ಸಲನೂ ಕೂಡ ರಾಜಕಾರಣ ಬರಬೇಕು, ಗೆಲ್ಲಬೇಕು ಅವರು. ಹೀಗಿದ್ದಾಗ ನಾವು ಈಗ 30 ವರ್ಷದಿಂದ ಸತತವಾಗಿ ನಮ್ಮ ಹಕ್ಕನ್ನ ನಾವು ಪಡ್ಕೊಳ್ಳಿಕ್ಕೆ ಏನ್ ಮಾಡ್ಬೇಕು ಅದನ್ನೆಲ್ಲ ಬೆಂಗಳೂರಿಗೂ ಕೂಡ ಲಕ್ಷಾಂತರ ಜನ ಸೇರಿ ನಾವು ಪ್ರತಿಭಟನೆ ಮಾಡಿದ್ದೀವಿ. ಹಾಗೆ ಸರ್ಕಾರಕ್ಕೂ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಆವಾಗೇನಾಗಿತ್ತು, ಸದಾಶಿವ ಆಯೋಗ ಅನ್ನೋದೊಂದಿತ್ತು. ಅದನ್ನ ಹೇಗೋ ಕಳೆದ ಸರ್ಕಾರವನ್ನ ಅಮಾನ್ಯಗೊಳಿಸಿ ಈ ಮತ್ತೆ ಈ ಸರ್ಕಾರ ಒಳ ಮೀಸಲಾತಿ ಅಂತ ತಂತು. ಒಳ ಮೀಸಲಾತಿ ಅಂತ ಹೇಳಿದ್ರೆ ಇದರಲ್ಲಿ ವರ್ಗೀಕರಣ ಜನಾಂಗದ ಆಧಾರದಲ್ಲಿ ಈಗೇನು 99 ಜಾತಿಯ ಜನಗಳಿದ್ದೀವಿ, ಇದರ ಜನಸಂಖ್ಯೆ ಅನುಗುಣವಾಗಿ ಕೆಲವೊಂದು ಬಿಂದುಗಳನ್ನ ವರ್ಗೀಕರಣವನ್ನ ಮಾಡಿ ಮೀಸಲಾತಿ ಕೊಡ್ತೀವಿ ಅಂತ ಬಂದಿದ್ದಾರೆ. ಅದು ಸುಪ್ರೀಂ ಕೋರ್ಟ್ ಆದೇಶ ಇದೆ, ಇರಲಿ, ಅವರಿಗೆ ಸರ್ಕಾರಕ್ಕೆ ಅಧಿಕಾರವನ್ನು ಕೊಟ್ಟಿದೆ. ನೀವು ಇಷ್ಟ ಗಡಿ ಅವಧಿಯಲ್ಲಿ ಸೂಕ್ತವಾದಂತಹ ನಿರ್ಣಯವನ್ನ, ಯಾರಿಗೂ ಅನ್ಯಾಯವಾದಂತಹ ನಿರ್ಣಯ ಕೊಡಿ ಅಂತ ಕೊಟ್ಟಿದ್ದಾರೆ. ಆದರೆ ಈ ವಿಷಯವನ್ನ ಈ ಸರ್ಕಾರಗಳು ಯಾವ ರೀತಿಯಲ್ಲಿ ನ್ಯಾಯ ಒದಗಿಸ್ಲಿಕ್ಕೆ, ವರದಿಯನ್ನು ಸಲ್ಲಿಸಲಿಕ್ಕೆ ಹೊರಟಿದೆ ಅನ್ನೋ ವಿಷಯ ನಮ್ಮೆಲ್ಲರ ಮುಂದಿರುವಂತಹ ಮಹಾ ಒಂದು ಅಂಶ. ಇದರ ವಿರುದ್ಧವಾಗಿ ನಾವು ಆಲ್ರೆಡಿ ನಮ್ಮ ಬಂಜಾರ ಧರ್ಮಗುರುಗಳ ಮಹಾಸಭೆಯಿಂದ ತಮ್ಮೆಲ್ಲರೂ ಗೊತ್ತಿರೋ ಹಾಗೇನೆ ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಸತ್ಯಾಗ್ರಹವನ್ನು ಮಾಡಿದ್ವಿ, ಉಪವಾಸ ಸತ್ಯಾಗ್ರಹ ಮಾಡಿದ್ವಿ. ಅಲ್ಲೂ ಕೂಡ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿವಿ. ತದನಂತರ ಎರಡನೇ ಬಾರಿನೂ ಕೂಡ ಮತ್ತೆ ಒಂದು ಸಮಾವೇಶ ಮಾಡಿ ಅವಾಗ ಸರ್ಕಾರಕ್ಕೆ ಅವಾಗಲೂ ಮನವಿ ಸಲ್ಲಿಸಿದೀವಿ. ಇದು ಬರೀ ಸರ್ಕಾರದ ಲೆವೆಲ್ಗೆ, ಬೆಂಗಳೂರು ಲೆವೆಲ್ಗೆ ಆದ್ರೆ ಸಾಕಾಗೋದಿಲ್ಲ ಅಂತ ಹೇಳಿ ನಾವು ಇಡೀ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಹೋಬಳಿಯ ಮಟ್ಟದಲ್ಲಿ ಈ ಮೀಸಲಾತಿಯ ಹೋರಾಟವನ್ನ ಜಾರಿಗೊಳಿಸಬೇಕು, ಜಾರಿ ಇರಬೇಕು ಯಾವಾಗಲೂ ಇದು. ಯಾಕೆಂತ ಹೇಳಿದ್ರೆ ಮಲಗಿರೋ ನಾವು ಎಚ್ಚೆತ್ಕೋಬೇಕು, ನಮ್ಮನ್ನ ತುಂಬಾ ಹಗುರವಾಗಿ ನೋಡುವಂತಹ ಸರ್ಕಾರಗಳು ಕೂಡ ಅವರಿಗೂ ಗಮನ ಇರಬೇಕು. ಇವರು ಸುಮ್ಮನೆ ಮಕ್ಕಳಲ್ಲ, ಇವರು ಸುಮ್ಮನೆ ಮಕ್ಕಳಲ್ಲ, ಇವರು ಯಾರಾದ್ರೂ ಕೂಡ ಇವರು ಎಚ್ಚರವಾಗಿದ್ದಾರೆ, ಇವ್ರ ತಂದೆ ಹೋಗೋದು ಬೇಡ ಅನ್ನೋ ಮನವರಿಕೆ ಆಗೋವರೆಗೂ ಕೂಡ ನಾವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನಿರಂತರವಾಗಿ ಇಂತಹ ಪ್ರತಿಭಟನೆಗಳು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲೂ ಕೂಡ ನಾವು ಈ ಕಾರ್ಯಕ್ರಮ ಮಾಡಬೇಕು. ವಿಷಯ ಇಷ್ಟೇ ಇದೆ, ಸರ್ಕಾರಕ್ಕೆ ಇಷ್ಟು ಜನ ಸೇರಿದೀವಿ, ಇಷ್ಟು ಸಲ ಮನವಿ ಸಲ್ಲಿಸಿದೀವಿ, ಯಾರೋ ಯಾರೋ ಒಬ್ಬ ಮಂತ್ರಿ ಆಗ್ಲಿ ಅಥವಾ ಅಧಿಕಾರಿ ಆಗ್ಲಿ, ಜಿಲ್ಲಾಧಿಕಾರಿಗಳಾಗ್ಲಿ ಬಂದು ಇದಕ್ಕೆ ಸ್ಪಂದನೆ ಮಾಡಿ ಇಷ್ಟು ಜನಗಳ ಪರಿಶ್ರಮಕ್ಕೆ, ಇಷ್ಟು ಜನಗಳ ಕೂಗಿಗೆ ಬೆಲೆ ಇಲ್ಲ, ಅವ್ರು ಬಂದು ಸ್ವೀಕರಿಸಿ ಅದನ್ನ ಸರ್ಕಾರಕ್ಕೆ ಸಲ್ಲಿಸುವಂತಹ ಜವಾಬ್ದಾರಿ ಇಲ್ಲ ಅಂದ್ರೆ ಇವರು ಯಾವ ಮಟ್ಟಕ್ಕೆ ನಮ್ಮನ್ನ ಅರ್ಥ ಮಾಡ್ಕೊಂಡಿದ್ದಾರೆ ಅಂತೇಳಿ. ಇಷ್ಟು ಲಜ್ಜಿತವಾದಂತಹ, ನಿರ್ಲಕ್ಷ್ಯತರವಾದಂತಹ ನಡವಳಿಕೆ ಈಗಿನ ಸರ್ಕಾರಕ್ಕೆ, ಈಗಿನ ಅಧಿಕಾರಿಗಳಿಗಿದ್ರೆ ನಾವು ನಮಗೆ ನ್ಯಾಯಯುತವಾದಂತಹ ವರದಿಯನ್ನು ಕೊಟ್ಟು ಈ ಸರ್ಕಾರ ನಮಗೆ ನ್ಯಾಯ ಒದಗಿಸುತ್ತೆ ಅನ್ನೋ ಯಾವ ಗ್ಯಾರಂಟಿ, ಯಾವ ಆಧಾರದಲ್ಲಿ ನಾವು ಕಾದುಕೊಂಡು ಕೈ ಕೊಟ್ಕೊಂಡು ಕೂತ್ಕೊಳ್ಳೋಕ್ಕಾಗುತ್ತೆ? ಹಾಗಾಗಿ ಸರ್ಕಾರಕ್ಕೆ ನೇರವಾದಂತಹ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ಎಚ್ಚೆತ್ತುಕೊಳ್ಳಿ. ಪ್ರತಿಯೊಂದು ಗ್ರಾಮದ ಪ್ರತಿಯೊಂದು ಗುಡಿಸಲು ಗುಡಿಸಲು ಮಹಿಳೆಯರು, ಮಕ್ಕಳು, ಶಾಲಾ ಮಕ್ಕಳು ಎಲ್ಲರೂ ಕೂಡ ಬಂದು ನಿಮ್ಮ ಆ ಪ್ರತಿಯೊಂದು ಜಿಲ್ಲಾಧಿಕಾರಿ ಕಚೇರಿ ಮುಂದೆ, ತಾಲೂಕು ಕಚೇರಿಗಳ ಮುಂದೆ ಕೂತ್ಕೊಳ್ಳುವಷ್ಟು ಮಟ್ಟಿಗೆ ಹೋಗಬೇಡಿ. ಇದಕ್ಕೆ ಸೂಕ್ತವಾದಂತಹ ಎಲ್ರಿಗೂ ನ್ಯಾಯ, ನಮಗೆ ಆ ಜನಾಂಗ ಈ ಜನಾಂಗ ಅನ್ನೋದಿಲ್ಲ, ಎಲ್ರಿಗೂ ಅವರವರಿಗೆ ಏನ್ ಸಿಗ್ಬೇಕು ಅಂತ ನ್ಯಾಯ ಸಿಗ್ಲಿ. ಒಬ್ಬಕ್ಕೆ ತೊಂದರೆ ಕೊಡೋದು ಬೇಡ. ಮೀಸಲಾತಿ ಅಂತ ಏನಿದೆ ಅವರಿಗೆ ಅವರ ಹಕ್ಕನ್ನ ಸಮಬದ್ಧವಾಗಿ ಕೊಡಿ. ಇನ್ನೊಂದು ಹೇಳ್ತೀವಿ ಅಂತ ಹೇಳಿದ್ರೆ ಜನಗಣತಿ ಅಂತ ಹೇಳ್ತಾ ಇದ್ದಾರೆ. ಇವರು ಮುಖ್ಯವಾಗಿ ವರದಿ ಕೊಡಬೇಕಾಗಿರೋದು ಸರ್ಕಾರ ಸುಪ್ರೀಂ ಕೋರ್ಟಿಗೆ ಪ್ರಸ್ತುತವಾದಂತಹ ಜನಗಣತಿ. ಇವರು 2011ನೇ ಇಸ್ವಿಯಲ್ಲಿ ಮಾಡಿದ್ರು, ತಮಗೆಲ್ಲ ಗಮನ ಮರ್ತಿರಬೇಕಾಗಲ್ಲ. 2011ನೇ ಇಸ್ವಿಯಲ್ಲಿ ಮಾಡಿರುವಂತಹ ಜನಗಣತಿಯನ್ನ ಈ ಅದರ